ನಮಃ ಶಿವಾಯ ನಮಃ ಶಿವಾಯ ಓಂ ನಮಃ ಶಿವಾಯ ಹರ ಹರ ಭೋಲೆ ನಮಃ ಶಿವಾಯ.
ಜೈ ಶಂಭುಲಿಂಗ, ಜೈ ಯಲ್ಲಲಿಂಗ. ಶಂಭೋ ಗುರುವೇ, ಹರ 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 ಮಹಾದೇವ. ಅಲ್ಲ, ಈ ಶೆಟ್ಟಿ ಮಗ ಏನ್ ಹೇಳಿದ್ರು ಮಾತು ಕೇಳಲ್ಲ ಏನ, ಹೊಟ್ಟೆ ದಾರಿ ಬರಲ್ಲ ಏನ್ರಿ? ಅದಕ್ಕಾಗಿ ಅವನ ಮಗಳನ್ನ ಹೊಡ್ಕೊಂಡು ಹೋಗ್ಬೇಕಂತೇಳಿ ಈ ವೇಷ ಹಾಕಿದ್ದೀನಿ. ಸರಿಯದಿಲ್ಲ? ಬರ್ಲಿ ಆ ಮಗ, ಆ ಮಗನಿಗೆ ಮಳ್ಳ ಮಾಡಿ ಕಳ್ಳಿ ಹಾಲು ಕುಡಿಸಿ ಆ ಮಗಳನ್ನ ಹೊಡ್ಕೊಂಡು ಹೋಗ್ಬೇಕಂತೇಳಿ ಬಂದಿದ್ದೇನೆ. ಬರ್ಲಿ. ಜೈ ಶಂಭುಲಿಗೋ. ಅಗಳಂ ಬಂ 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 ಚಿಲ್ಮಿ ಥುಂಬಂ ಥುಂಬಂ ಥುಂಬಂ.
ಬಡ ಬಡ ಬಾರವ್ವ ಮಗಳ, ಇಲ್ಲಿ ಯಾರೋ ಸ್ವಾಮೀಜಿಯವರು ನಿಂತಾರ, ನಿನ್ನ ಮದ್ವಿ ಭವಿಷ್ಯ ಕೇಳಿ ನೋಡಾಮೆ.
ಕಂಬದ ಮ್ಯಾಗಿನ ಗೊಂಬೆ ನಂಬಲೇನ ನಿನ್ನ ನಗೆಯನ, ಬಿತ್ತಿಯ ಮ್ಯಾಗಿನ ಚಿತ್ತಾರವೇ ಚಿತ್ತ ಕೊಟ್ಟ ಹೇಳ ನೀ ಉತ್ತರವಾ. ಒಬ್ಬಳೇ ನಾಣಿಯಲ್ಲಿ ತಪ್ಪಿಟ್ಟುಕೊಂಡೆಯ ಮಬ್ಬು ಹರಿಯುವುದೇನ, ಹಬ್ಬವಾಗುವುದೇನ. ಏಪ ಕೇಳ, ಯಪ್ಪ ಭವಿಷ್ಯ ಕೇಳ, ಖರೆ ಹೇಳ್ತಾರನ್ ಕೇಳ, ನನ್ ಭವಿಷ್ಯ ಕೇಳ.
ಯಪ್ಪ ಸ್ವಾಮೀಜಿಯವರ, ನಿಮ್ಮ ಊರು ಯಾವ್ರಿ ಯಪ್ಪ?
ಭಕ್ತ, ತಪ್ಪಲ ಗುಡ್ಡದ ಎಪ್ಪತ್ತು ವರ್ಷ ಸಪಕ್ಷಗಳನ್ನು ಮಾಡಿ ಬಂದಂತ, ನವರಸಗಳನ್ನು ಎಲ್ಲವನ್ನ ಅರೆದು ಕೊಡದಂತ, ಗೋಳಿ ಗುಡ್ಡದಿಂದ ಬಂದಂತ ಈ ಮಡ್ಯಾಗಿರುವಂತ ಕತ್ರಿ ಮಠದಾಗ ವಾಸ ಇದ್ದೀವಿ ಭಕ್ತ, ಕತ್ರಿ ಮಠದಲ್ಲಿ ವಾಸವಿದ್ದೀವಿ.
ಯಪ್ಪ ಸ್ವಾಮೀಜಿಯವರ, ನಮ್ಮ ಭವಿಷ್ಯ ಹೇಳ್ತೀರೇನ್ರಿ ಯಪ್ಪ?
ಭಕ್ತ ಕೇಳಿದ್ರೆ ಹೇಳ್ತೀನಿ ಭಕ್ತ, ಕೇಳಿದ್ರೆ ಹೇಳ್ತೀನಿ
ಹಂಗಾದ್ರ ಹೇಳಿ ನೋಡಣ್ರಿ ಯಪ್ಪ, ನಮ್ದು ಹಿಂದ ಆಗಿದ್ದು ಮುಂದ ಆಗೋದು ಒಂಜರ.
ಭಕ್ತ. ಹಿಂದಾಗ್ಯದು ಹೇಳ್ತೀನಿ, ಮುಂದಾಗೋದು ಹೇಳ್ತೀನಿ, ಈಗ ಆಗೋದು ಹೇಳ್ತಿದ್ದೀನಿ. ಆದ್ರ ನಿನಗೊಬ್ಬಳು ಹೆಂಡತಿ
ಮತ್ತ ಒಬ್ಬಕಿನೇ ಇರ್ತಾಳ್ರಿ ಯಪ್ಪ, ಏನ್ ಇಬ್ಬಿಬ್ರು ಇರ್ತಾರ್ಯಾ?
ಹಂಗಲ್ಲ ಭಕ್ತ, ನಿನಗ ಮದುವೆಯಾದ ಮೂರು ತಿಂಗಳಲ್ಲಿ ನಿನ್ನ ಹೆಂಡತಿ ತೀರಿ ಹೋದಳು. ಇದೇ ನಿಜೇನೋ ಸುಳ್ಳು?
ಯಪ್ಪ, ಇವ್ರೆಲ್ಲ ಖರೇನೆ ಹೇಳಾಕತ್ತಾರಲ್ಲ, ಅಂದ್ರ ಇವ್ರ ಭವಿಷ್ಯ ಖರೆ ಹೇಳ್ತಿರ್ಬೇಕು. ಯಪ್ಪ, ಒಂದ್ ಜರ ಚಂದ ಕೇಳ ಯಪ್ಪ.
ಹೌದ್ರಿ ಸ್ವಾಮೀಜಿಯವ್ರ, ಇದು ಖರೆ ಐತ್ರಿ ಅಪ್ಪ.
ನೋಡ ಭಕ್ತ, ಈಗ ನಿನ್ನ ಮಗಳಿಗೆ ವರ ಹುಡುಕಲ್ಗತ್ತಿದೆ, ಇದೇರ ನಿಜನೋ ಸುಳ್ಳ ಭಕ್ತ?
ಹೌದ್ರಿ ಸ್ವಾಮೀಜಿಯವ್ರ, ನೀವ್ ಹೇಳೋ ಮಾತು ಬಹಳ ಖರೆ ಐತ್ರಿ.
ಹೌದ್ರಿ ಸ್ವಾಮೀಜಿಯವ್ರ, ಸರಿಯಾಗಿ ಒಂಜರ ಹೊತ್ತಿಗೆ ತೆಗೆದು ನೋಡಿ ಹೇಳ್ರಿ, ನನ್ನ ಮಗಳ ಮದುವೆ ಆಗವ ಎಲ್ಲಿ ಅದಾನೋ ಅಂತ.
ನೋಡ ಭಕ್ತ, ನಿನ್ನ ಮಗಳಿಗೆ ಎರಡು ಜನ ಬೆನ್ನತ್ಯಾರ. ಒಬ್ಬ ಮಲ್ಲೇಶ ಅಂತೇಳಿ, ಒಬ್ಬ ಪೆಪ್ಸಿ ಮಾರೋ ಗುರಿ ಅಂತೇಳಿ. ಆ ಮಗನಿಗೆ ನಿನ್ನ ಮಗಳನ್ನ ಕೊಡ್ಬೇಡ. ಅಕಸ್ಮಾತ್ ಕೊಟ್ಟೆ ಅಂದ್ರ ಕಷ್ಟ ಆಗತ್ತೆ ನೋಡು.
ಹೌದ್ರಿ ಸ್ವಾಮಿಯರ, ನಿಮ್ ಮಾತು ಬಹಳ ಖರೆ ಐತ್ರಿ. ನನಗೂ ಅವನ್ ಮ್ಯಾಲ ಬಹಳ ಮನಸ್ಸೈತಿ, ಆದ್ರ ನಮ್ಮಪ್ಪ ಒಟ್ಟ ನನ್ನ ಮಾತು ಕೇಳವಲ್ಲ. ನೀವೇ ಸ್ವಲ್ಪ ತಿಳಿಸಿ ಹೇಳ್ರಿ ಸ್ವಾಮೀಜಿ.
ನೋಡ ಭಕ್ತ, ಆ ನಿನ್ನ ಮಗಳು ಆ ಗುರ್ಯಾಗ ಕೊಡಾಕ ಹೋಗ್ಬೇಡ. ಅವನಿಗೆ AIDS, B P, sugar, cancer ನೂರೆಂಟು ಕಾಯಿಲೆಗಳದವ. ಆ ನೂರೆಂಟು ಕಾಯಿಲೆಗಳು ಬಂದು ಇವತ್ತ ನಾಳೆ ಸಾಯೋ ಪರಿಸ್ಥಿತಿಯಾಗದ ನಮ್ಮ ಮಗ. ಅಕಸ್ಮಾತ್ ನಿನ್ನ ಮಗಳು ಏನಾರ ಕೊಟ್ಟಿ ಅಂದ್ರ ಮೂರೇ ಮೂರ್ ತಿಂಗಳಲ್ಲಿ ಪಟಕ್ಕಂತಾನ. ಪಾಪ ಆ ಮಲ್ಲೇಶ್ ಒಳ್ಳೆ ಹುಡುಗದನ, ಅವನಿಗೆ ನಿನ್ನ ಮಗಳು ಕೊಟ್ಟು ಒಳ್ಳೇದು ಮಾಡು, ವರ್ಷನ್ಯಾಗ ಒಂದು ಮಗು ತಂದು ಕೊಡ್ತಾನ.
ಹೌದ್ರಿ ಸ್ವಾಮೀಜಿ, ನಿಮ್ ಮಾತು ಬರೋಬ್ಬರಿ ಐತ್ ನೋಡ್ರಿ. ನಂದು ಅವನ್ ಮ್ಯಾಲ ಬಹಳ ಮನಸ್ಸೈತ್ರಿ, ಬಹಳ ಮನಸ್ಸೈತಿ.
ನೋಡೋಣ ತಡಿಯವ್ವ ಮಗಳ, ಇವನಿಗೆ ಯಾಕೋ ಇವನ ಮ್ಯಾಲ ನನಗ ಸಂಶಯ ಬರಾಕತ್ತೈತಿ. ಇವನಿಗೆ ಎಲ್ಲೋ ನೋಡ್ದಂಗ. ಎಲ್ಲ ಮಗಳ ಮಲ್ಯ, ಸ್ವಾಮಿಗಳ ಡ್ರೆಸ್ ಹಾಕೊಂಡು ಬಂದು ನಮಗೇ ಮಳ ಮಾಡಾಕ ಬಂದೀಯ ಮಗನ.
ಹೌದು ಯಪ್ಪ, ನಾನು ಪುನಃ ಹಿಡಿಲಿಲ್ಲ ನೋಡ. ಅಲ್ಲ, ಇವ ಮಲ್ಯ ಅನ್ನೋದು ನನಗ್ ಗೊತ್ತಾ ಆಗ್ಲಿಲ್ಲ ನೋಡ.
ನೋಡವ್ವ ಮಗಳ, ಈಗಿನ ಕಾಲದಾಗ ಯಾರಿಗ ನಂಬಬೇಕು ಯಾರಿಗ ಬಿಡ್ಬೇಕು ಒಂದು ತಿಳಿಲಾರ್ದಂಗ ಆಗೈತಿ.
ಹ್ಮ್ ಹ್ಮ್
ಸ್ವಾಮಿಗಳ ಅದಾರ ಅಂತ ಕಾಲಿಗೆ ಬಿದ್ರ ಹೆಬ್ಬಟ್ಟಿನಿಂದ ಹಣಿ ಸಿಗ್ನಲ್ ಮಾಡುವ ಸ್ವಾಮಿಗಳೇ ಹೆಚ್ಚಾಗ್ಯಾರವ್ವ.
ಹ್ಮ್
ಗಡಿಗೆ ಜ್ವಾಕಿ ಮಗಳ ನಿನ್ನ ಗಡಿಗೆ ಜ್ವಾಕಿ ಮಗಳ, ಗಡಿಗೆ ಜ್ವಾಕಿ ಮಗಳ ನಿನ್ನ ಗಡಿಗೆ ಜ್ವಾಕಿ ಮಗಳ. ಒಂಬತ್ತು ಕುದರ ನವಕಿಂಡಿ.
ಅದ್ರೊಳಗು ಕಲಿ ಏನುಣ್ಣಿ ಮಗಳ.
ಹೇಳಯ್ಯಪ್ಪ.
ನಿನ್ನ ಗಿಂಡಿ ಜ್ವಾಕಿ ಮಗಳ, ನಿನ್ನ ಕಡಬ ಜ್ವಾಕಿ ಮಗಳ, ಗಿಂಡಿ ಜ್ವಾಕಿ ಮಗಳ, ನಿನ್ನ ಕಡಬ ಜ್ವಾಕಿ ಮಗಳ. ಮಗಳ, ಕಡಬ ಅಂದ್ರೆ ಗೊತ್ತೈತಿ ಎನ್ನವ.